ರಾಯರನ್ನ ಯಾರು ಸ್ತುತಿ ಮಾಡ್ತಾರೋ ಅವರಿಗೆ ಪುಣ್ಯ ವರ್ಧಿಸುತ್ತೆ. ಅಪ್ಪಣಾಚಾರ್ಯ ಹೇಳ್ತಾರೆ, ಯತ್ಪಾದೋದಕ ಸಂಚಯ ಸುರನದಿ. ಯಾರ್ಯಾರು ರಾಯರ ಮಠದಲ್ಲಿ ನಾವು ತೀರ್ಥ ತಗೋತೀವಿ, ಸುಮ್ಮನೆ ಅಲ್ಲ. ಇವತ್ತು ಲಕ್ಷಾಂತರ ಜನ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಪ್ರದಕ್ಷಿಣೆ ಹಾಕ್ತಾರೆ. ಈಗ ಯಾರು ಒಂದು ಸಣ್ಣದೇನಾದ್ರು ಪವಾಡ ಮಾಡಿದ್ರೆ ಎಷ್ಟು ಪ್ರಸಿದ್ಧರಾಗಿಬಿಡ್ತಾರೆ, ಹಾಗೆ ಕೆಳಗೂ ಬಿದ್ದು ಹೋಗ್ತಾರೆ. ರಾಯರಿಗೆ ಯಾವ ಪ್ರಚಾರವೂ ಅಗತ್ಯ ಇಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು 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 ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡುವಂಥ ಸಬ್ಸ್ಕ್ರೈಬ್ನಿಂದ ನಮಗೆ ಇನ್ನೊಂದಿಷ್ಟು ಹೊಸ ಕಾರ್ಯಕ್ರಮಗಳನ್ನು ಮಾಡೋಕೆ ಸ್ಫೂರ್ತಿಯಾಗುತ್ತೆ.
Heggadde Studio subscribe ಮಾಡಿ ಪ್ಲೀಸ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ವಿಶೇಷವಾಗಿ ನಾವು ಭಾರತೀಯರು ಭಾಳ ಹೆಮ್ಮೆ ಪಡಬೇಕು. ಯಾಕೆಂದರೆ ಇಡೀ ಪ್ರಪಂಚದಲ್ಲಿರುವಂಥ ಜನಮಾನಸರಿಗಲ್ಲಿಗಿಂತ ಅತ್ಯಂತ ಶ್ರೇಷ್ಠವಾದಂಥ ಒಂದು ಬದುಕು ನಮ್ಮಲ್ಲಿದೆ. ಯಾಕೆಂದರೆ ಕೃಷ್ಣ ಒಂದು ಮಾತು ಹೇಳ್ತಾನೆ ಭಗವದ್ಗೀತೆಯಲ್ಲಿ, ಮಮೈವಾಂಶೋ ಜೀವಲೋಕೆ ಜೀವಭೂತ ಸನಾತನಃ. ಎಷ್ಟು ಅದ್ಭುತವಾದಂಥ ವಿಚಾರ. ಅರ್ಜುನ, ಎಲ್ಲ ನನ್ನ ಅಂಶದಿಂದಲೇ ಹುಟ್ಟಿದ್ದು. ಮಮೈವಾಂಶೋ ಜೀವಲೋಕೆ ಜೀವಭೂತ ಸನಾತನಃ. ಸನಾತನ ಅಂದರೆ ಅಳಿವಿಲ್ಲದೆ ಇದ್ದಿದ್ದು. ಇವರೆಲ್ಲ ಪ್ರಾಚೀನರು. ಈಗ ನಾವೆಲ್ಲ ನಿನ್ನೆ ಮೊನ್ನೆ ಬಂದವರಲ್ಲ, ಅನಂತ ಜನ್ಮಗಳಾಗ ಹೋಗಿದೆ. ಅದನ್ನು ಜಗದ್ಗುರುಗಳಾದಂಥ ಶ್ರೀಮನ್ ಮಧ್ವಾಚಾರ್ಯ ಹೇಳ್ತಾರೆ, ತದುಲಂ ಬಹುಲೋಕ ವಿಚಿಂತನೆಯ ಪ್ರವಣಂ ಕುರು ಮಾನಸಮೀಶಪದೇ. ಅನಂತ ಜನ್ಮಗಳಾಗ ಹೋಗಿದೆಯಪ್ಪ, ಲೌಕಿಕದ ಆಸೆ ಪಟ್ಟು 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 ಮತ್ತೆ ಮತ್ತೆ ಹುಟ್ಟುತ್ತಾ ಇದ್ದೀನಿ ನೀನು. ಅದನ್ನೆಲ್ಲ ಬಿಟ್ಟು ಭಗವಂತನಲ್ಲಿ ಭಕ್ತಿ ಮಾಡು, ಭಗವಂತನ ಪ್ರೀತಿಸು, ಭಗವಂತನ ಸನ್ನಿಧಾನ ಪಡ್ಕೋ, ಎಚ್ಚರಿಸ್ತಾರೆ. ನಿಜವಾಗ್ಲೂ ಭಾರತೀಯರು ನೋಡಿ, ಬೇರೆ ಬೇರೆ ಅನ್ಯ ಮತಗಳೆಲ್ಲ ನಾವು ನೋಡಿದಾಗ ಎಲ್ಲೋ ಒಂದೊಂದು ಗ್ರಂಥಗಳನ್ನ ಇಟ್ಕೊಂಡು ಅವ್ರು ಉಪಾಸನೆ ಮಾಡ್ತಿರ್ತಾರೆ. ನಮಗೆ ವಿಶೇಷವಾಗಿ ಭಾರತೀಯರಿಗೆ, ತತ್ರಾಪಿ ಹಿಂದೂಗಳಿಗೆ ಎಷ್ಟು ಗ್ರಂಥಗಳಿದೆ, ಒಳ್ಳೆ ವೇದವಾಂಗ್ಮಯ ಇದೆ, ಉಪನಿಷತ್ತಿದೆ, ಮಹಾಭಾರತ ಇದೆ, ರಾಮಾಯಣ ಇದೆ, ಭಾಗವತ ಇದೆ, ಹದಿನೆಂಟು ಪುರಾಣಗಳು, ಭಾಗವತವು ಸೇರಿ ಹದಿನೆಂಟು ಪುರಾಣಗಳು, ಎಷ್ಟು ಗ್ರಂಥಗಳು. ಮತ್ತು ಎರಡನೇದು, ಅನಂತ ಕೋಟಿ ಋಷಿಮುನಿಗಳ ತತ್ವದ ಸಾರವೇ ಇದೆ. ಅನಂತ ಕೋಟಿ ಋಷಿಗಳು ಅವರ ಜೀವನದಲ್ಲಾದಂಥ ಪರಿಪಕ್ವವಾದಂಥ ಪ್ರಾತ್ಯಕ್ಷಿಕ ತತ್ವಗಳ ಸಾರವೇ ನಮ್ಮ ಭಾರತದಲ್ಲಿದೆ. ಇನ್ಯಾವ ದೇಶದಲ್ಲೂ ಇದನ್ನು ಕಾಣಕ್ಕಾಗಲ್ಲ.
ಒಬ್ಬ ಸಾಮಾನ್ಯ ವ್ಯಕ್ತಿ ತನ್ನ ಪ್ರಯತ್ನದಿಂದ, ತನ್ನ ಪರಿಶ್ರಮದಿಂದ ಭಗವಂತನ ಅನುಗ್ರಹ ಪಡೆದು ಎತ್ತರಕ್ಕೆ ಬೆಳೆಯುವಂಥ ಸಾಮರ್ಥ್ಯ ಇದೆ. ಅನಂತ ಉತ್ತಮ ಲೋಕವನ್ನು ಪಡೆಯೋಕ್ಕೆ ಅವಕಾಶ ಈ ಭೂಮಿಲಿದೆ. ಅದೆಲ್ಲ ಒಂದು ನಾವು ಹೋಲಿಸಿದರೆ ಅತ್ಯಂತ ಪರಮಗುರುಗಳಾದಂಥ ರಾಘವೇಂದ್ರ ತೀರ್ಥರು ಅವರು ಹೆಜ್ಜೆ ಹೆಜ್ಜೆಗೆ ಹೇಳುತ್ತಾರೆ, ಭಗವಂತನಲ್ಲಿ ಭಕ್ತಿ ಮಾಡು, ಭಗವಂತನಲ್ಲಿ ಅನನ್ಯ ಭಕ್ತಿ ಇರಲಿ ನಿನಗೆ. ನಿನ್ನನ್ನು ಈ ಲೋಕಕ್ಕೆ ಕರ್ಕೊಂಬಂದವನೇ ಅವನು, ನಿನ್ನನ್ನು ದಿನನಿತ್ಯದಲ್ಲಿ ನೋಡ್ಕೊಳ್ತಾ ಇರೋನೇ ಅವನು. ಯಾರಾದರೂ ಕೈ ಬಿಟ್ಟರೂ ಕೂಡ, ಸ್ನೇಹಿತರಾಗಲಿ, ಬಂಧುಗಳಾಗಲಿ, ಅಧಿಕಾರಿಗಳಾಗಲಿ, ಯಾರು ಕೈ ಬಿಟ್ಟರು ಭಗವಂತ ನಿನ್ನ ಕೈ ಬಿಡಲ್ಲಪ್ಪ, ಅವನನ್ನು ಉಪಾಸನೆ ಮಾಡು. ತುಂಬ ಅದ್ಭುತವಾದಂಥ ಸಂದೇಶಗಳನ್ನು ರಾಘವೇಂದ್ರ ಗುರುಗಳು ಕೊಡ್ತಾರೆ. ಸ್ವತಃ ಅವರ ಆಪ್ತ ಶಿಷ್ಯರಾದಂಥ, ಅವರ ಜೊತೆಲೇ ಸೇವೆ ಮಾಡ್ತಾ ಇದ್ದಂಥ ಶ್ರೀಮನ್ ಅಪ್ಪಣಾಚಾರ್ಯರು ಅವರೊಂದು ಮಾತು ಬರೀತಾರೆ ರಾಘವೇಂದ್ರ ಸ್ತೋತ್ರದಲ್ಲಿ. ಶ್ರೀ ರಾಘವೇಂದ್ರ ಯತಿರಾಟ್ ಗುರುರ್ಮೇ ಸ್ಯಾದ್ ಭಯಾಪಹ ಜ್ಞಾನಭಕ್ತಿ ಸುಪುತ್ರಾಯುರ್ ಯಶಸ್ವಿ ಪುಣ್ಯವರ್ಧನ. ರಾಯರನ್ನ ಯಾರು ಸ್ತುತಿ ಮಾಡ್ತಾರೋ ಅವರಿಗೆ ಪುಣ್ಯ ವರ್ಧಿಸುತ್ತೆ, ಜ್ಞಾನ ಪ್ರಾಪ್ತಿಯಾಗುತ್ತೆ, ಭಗವಂತನಲ್ಲಿ ಭಕ್ತಿ ಬರುತ್ತೆ. ಬಹಳ ಮುಖ್ಯವಾಗಿ ಬೇಕಾದ್ದು ಭಗವಂತನಲ್ಲಿ ಭಕ್ತಿ, ವಿಶೇಷವಾದಂಥ ಸುಜ್ಞಾನ, ಸುಪುತ್ರ ಆಯುರ್, ಒಳ್ಳೆ ಆಯುಸ್ಸು, ದೀರ್ಘವಾದಂಥ ಆಯುಸ್ಸು, ಸದೃಢ ಆರೋಗ್ಯ, ಇದೆಲ್ಲ ಪ್ರಾಪ್ತಿಯಾಗತ್ತೆ. ಇದಕ್ಕೆಲ್ಲ ಅವರು ಅಪ್ಪಣಾಚಾರಿ ಸ್ತೋತ್ರ ಬರೆದಿದ್ದಕ್ಕೆ ನಿಜವಾದ ಸಾಕ್ಷಿ ಏನು? ಸಾಕ್ಷಿ ಹಯಾಸ್ಯೋತ್ರ ಹಿ. ರಾಯರ ಬೃಂದಾವನದಿಂದ ಈ ಆದೇಶ ಬರುತ್ತೆ. ಇದಕ್ಕೆ ಸಾಕ್ಷಿ ಯಾರು ಅಂದರೆ ಹಯಗ್ರೀವ ದೇವರೇ ಸಾಕ್ಷಿ. ಇದನ್ನು ಹೇಳೋದ್ರ ಬೃಂದಾವನದಿಂದ ಬರುತ್ತೆ. ನಾವು ನಿಜವಾಗ್ಲೂ ಒಂದೊಂದ್ಸಲ ಕಲ್ಪನೆ ಕೂಡ ಮಾಡ್ಕೊಳ್ಳೋಕ್ಕಲ್ಲ, ಹೌದಾ ಅಂತ. ಅಪ್ಪಣಾಚಾರ್ಯ ಹೇಳ್ತಾರೆ, ಯತ್ಪಾದೋದಕ ಸಂಚಯ ಸುರನದಿ. ಅವರ ಪಾದಕಮಲದಲ್ಲಿ ಗಂಗೆ ಹರಿತಾ ಇರುತ್ತೆ. ಅಷ್ಟೇ ಅಲ್ಲ, ಅವರಿಗೆ ಅಭಿಷಿಕ್ತ ಮಾಡಿದಂಥ ತೀರ್ಥವನ್ನೆಲ್ಲ ನಾವು ತಗೊಳ್ತೀವಲ್ಲ, ಅದು ಗಂಗೆಯ ಸಮಾನ. ಅಂದರೆ ಸರ್ವ ಪಾಪವನ್ನು ತೊಡೆದು ಹಾಕುತ್ತೆ. ತೀರ್ಥ ತಗೊಳ್ಳುವಾಗ ಅನುಸಂಧಾನ ನಮಗಿರಬೇಕು. ಯಾರ್ಯಾರು ರಾಯರ ಮಠದಲ್ಲಿ ನಾವು ತೀರ್ಥ ತಗೋತೀವಿ, ಸುಮ್ಮನೆ ಅಲ್ಲ. ರಾಯರಿಗೆ ಅಭಿಷೇಕ ಮಾಡಿದಂಥ ಆ ತೀರ್ಥದಲ್ಲಿ ವಿಶೇಷ ಮಹಾ ಸನ್ನಿಧಾನ ಇರುತ್ತೆ. ಆ ತೀರ್ಥ ತಗೊಳ್ಳುವಾಗ ಯಾವ ಅನುಸಂಧಾನ ಮಾಡ್ಕೊಂಡು ತಗೊಳ್ತೀವೋ ನಮ್ಮ ಸರ್ವ ಪಾಪದಿಂದ ಮುಕ್ತರಾಗ್ತೀವಿ. ಯತ್ ಪಾದೋದಕ ಸಂಚಯ ಸುರನದಿ, ಸುರನದಿ ಅಂದರೆ ಗಂಗೆ, ಗಂಗೆಯ ಸನ್ನಿಧಾನ ಇರುತ್ತೆ. ಅಷ್ಟೇ ಅಲ್ಲ, ಸರ್ವಯಾತ್ರಾ ಫಲವ್ಯಾಪ್ತೆ ಯಥಾಶಕ್ತಿ ಪ್ರದಕ್ಷಿಣಂ. ಇವತ್ತು ಲಕ್ಷಾಂತರ ಜನ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಪ್ರದಕ್ಷಿಣೆ ಹಾಕ್ತಾರೆ. ಇದು ಕಾರಣ ಏನು? ಸರ್ವಯಾತ್ರ ಫಲವ್ಯಾಪ್ತೈ.
ಎಲ್ಲ ತೀರ್ಥಕ್ಷೇತ್ರಕ್ಕೆ ಹೋದರೆ ಏನು ಫಲ ಸಿಗುತ್ತೋ ಆ ಫಲ ಕೊಡ್ತಾರೆ ರಾಯರು. ರಾಯರ ಅಂತರ್ಯಾಮಿಯಾದಂಥ ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ನರಸಿಂಹದೇವರು ಕೊಡ್ತಾರೆ ಆ ಫಲನ, ಮೂಲ ರಾಮಚಂದ್ರ ದೇವರು ಕೊಡ್ತಾರೆ ಆ ಫಲನ. ಸರ್ವ ಯಾತ್ರಾ ಫಲವ್ಯಾಪ್ತಿ. ಇವತ್ತು ರಾಯರ ಬೃಂದಾವನವನ್ನು ನೆಚ್ಚಿಕೊಂಡು ಸಹಸ್ರಾರು ಜನ ಪೂಜೆ ಮಾಡ್ತಾ ಇದ್ದಾರೆ. ಅವ್ರಿನ್ಯಾವ ತೀರ್ಥಕ್ಷೇತ್ರಕ್ಕೂ ಹೋಗ್ಬೇಕಾದಿಲ್ಲ. ರಾಯರ ಉಪಾಸನೆ ಮಾಡಿದ್ರೆ ಸಾಕು. ಯಥಾಶಕ್ತಿ ಪ್ರದಕ್ಷಿಣಂ. ಪ್ರದಕ್ಷಿಣೆ ಆಗುವಾಗ ಅನುಸಂಧಾನ ಇರಬೇಕು ಮುಖ್ಯವಾಗಿ. ಆ ಅನುಸಂಧಾನ ಬಹಳ ಮುಖ್ಯ. ನೋಡಿ, ಅಪ್ಪಣಾಚಾರ್ಯರು ಇದನ್ನು ಬರೆದಿದ್ದು ಯಾರೋ ವ್ಯಕ್ತಿ ಈಗ ಕೂತ್ಕೊಂಡು ಬರೆದಿದ್ದಲ್ಲ. ಸ್ವತಃ ರಾಘವೇಂದ್ರ ಸ್ವಾಮಿಗಳು ತಾವು ಬೃಂದಾವನಸ್ಥರಾಗಕ್ಕೆ ಮುಂಚೆ ಹದಿಮೂರು ವರ್ಷ ಬಿಚ್ಚಾಲೆಯಲ್ಲಿರ್ತಾರೆ. ಹದಿಮೂರು ವರ್ಷ ಬಿಚ್ಚಾಲೆಯಲ್ಲಿರ್ತಾರೆ. ತದನಂತರದಲ್ಲಿ ಬೃಂದಾವನಸ್ಥರಾಗಿದ್ದು. ಮತ್ತು ಎರಡನೇದು, ಆ ಬಿಚ್ಚಾಲೆಯಲ್ಲಿ ಅವರಿದ್ದ ಉದ್ದೇಶ ಏನು ಅಂದರೆ, ಸ್ವತಃ ಅವರ ಹಿಂದಿನ ಅವತಾರವಾದಂಥ ವ್ಯಾಸರಾಜ ಪ್ರತಿಷ್ಠಿತವಾದಂಥ ಮುಖ್ಯ ಪ್ರಾಣನ ಮಹಾ ಸನ್ನಿಧಾನ ಇದೆ. ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿದಂಥ ಮುಖ್ಯ ಪ್ರಾಣನ ಸನ್ನಿಧಾನ ಇದೆ. ಅಷ್ಟೇ ಅಲ್ಲ, ಶ್ರೀಪಾದರಾಜರು ಪ್ರತಿಷ್ಠಾಪನೆ ಮಾಡಿದಂಥ ಉಗ್ರ ನರಸಿಂಹನ ಸನ್ನಿಧಾನ ಇದೆ. ಶ್ರೀಪಾದರಾಜ ಯತಿಗಳು ಪ್ರತಿಷ್ಠಾಪನೆ ಮಾಡಿದಂಥ ಉಗ್ರ ನರಸಿಂಹನ ಮಹಾ ಸನ್ನಿಧಾನ ಇದೆ. ಅಂಥ ಕ್ಷೇತ್ರ ಅದು ಬಿಚ್ಚಾಲೆ. ಇವತ್ತು ನಾವು ಬಿಚ್ಚಾಲೆಗೆ ಹೋದರೆ ಅದನ್ನೆಲ್ಲ ತೋರಿಸ್ತಾರೆ ಬಹಳ ವಿಶೇಷವಾಗಿ. ಮತ್ತು ರಾಯರು ಇದ್ದ ಸಮಯದಲ್ಲಿ ಅತ್ಯಂತ ಶ್ರೇಷ್ಠವಾದ ದೊಡ್ಡ ಗುರುಕುಲ ಸ್ಥಾನ ಆಗಿತ್ತದು, ಪ್ರಸಿದ್ಧವಾದಂಥ ಗುರುಕುಲ. ಅದಕ್ಕೆ ಬಿಚ್ಚಾಲೆ ಬಿಚ್ಚಾಲೆ ಅಂತ ಹೆಸರು ಪ್ರಸಿದ್ಧವಾಯಿತು. ತುಂಗಭದ್ರಾ ತಟ, ಅಲ್ಲೇ ರಾಯರು ತಮ್ಮ ಆನಿಕ ಜಪ ತಪಗಳೆಲ್ಲ ಮಾಡಿ ತಮ್ಮ ಸಾಧನೆಯನ್ನು ಪೂರ್ಣ ಮಾಡಿಕೊಂಡಂಥವ್ರು. ಆ ಬಿಚ್ಚಾಲೆಯಲ್ಲಿ ವಿಶೇಷ ಅಂದರೆ, ರಾಘವೇಂದ್ರ ಯತಿಗಳು ತಾವು ಬೃಂದಾವನ ಆದಮೇಲೆ ಮೊದಲನೇ ಶಾಖಾ ಬೃಂದಾವನ ಪ್ರಾರಂಭ ಆಗಿದ್ದು ಅಲ್ಲೇನೆ. ಅದನ್ನು ಮಾಡಿದವರು ಯಾರು ಅಂದ್ರೆ ಅಪ್ಪಣ್ಣಾಚಾರ್ಯ, ಪ್ರಕಾಂಡ ಪಂಡಿತರು, ಮಹಾ ಸಂಸ್ಕೃತ ಪಂಡಿತರವರು. ತಾವು ಪ್ರತ್ಯಕ್ಷ Rayara ಮಹಿಮೆಗಳನ್ನೆಲ್ಲ ನೋಡಿ ಎಲ್ಲೋ ಕೆಲವನ್ನ ಉಲ್ಲೇಖ ಮಾಡ್ತಾರೆ. ಪ್ರಾಯಶಃ ಎಲ್ಲವನ್ನೂ ಬರೆಯೋಕ್ಕೆ ರಾಯರ ಬಿಟ್ಟಿಲ್ಲ ಅಂತ ಕಾಣುತ್ತೆ. ಯಾಕೆಂದರೆ ರಾಯರಿಗೆ ಯಾವ ಪ್ರಚಾರನೂ ಅಗತ್ಯ ಇಲ್ಲ. ಈಗ ಯಾರು ಒಂದು ಸಣ್ಣದೇನಾದ್ರು ಪವಾಡ ಮಾಡಿದ್ರೆ ಎಷ್ಟು ಪ್ರಸಿದ್ಧರಾಗಿಬಿಡ್ತಾರೆ, ಹಾಗೆ ಕೆಳಗೂ ಬಿದ್ದು ಹೋಗ್ತಾರೆ. ರಾಯರಿಗೆ ಯಾವ ಪ್ರಚಾರವೂ ಅಗತ್ಯ ಇಲ್ಲ. ಆ ಥರ ಪ್ರಚಾರ ಅಗತ್ಯ ಇದ್ದಿದ್ರೆ ಇನ್ನೂ ವರ್ಷ ಹೊರಗಡೆ ಸಂಚಾರ ಮಾಡೋರು ಅವರು ರಾಯರು. ಭಾಳ ವಿಶೇಷವಾದಂಥ ವ್ಯಕ್ತಿತ್ವ ರಾಘವೇಂದ್ರ ತೀರ್ಥರು. ನಿಜವಾಗ್ಲೂ ರಾಯರ ಕಥೆಯನ್ನು, ರಾಯರ ವಿಚಾರವನ್ನು ಹೇಳೋಕ್ಕೆ ನಮಗೆ ಯೋಗ್ಯತೆ ಇಲ್ಲ. ಅವ್ರೇನಾದ್ರು ಹೇಳಿದ್ರೆ ಅವರ ಒಂದು ಅನುಗ್ರಹ ಅಷ್ಟೇ, ಅಲ್ಪ ಸ್ವಲ್ಪ ನಾವು ಹೇಳಿದ್ರೆ. ಹಾಗೆ ಮೊದಲನೇ ಏಕಶಿಲಾ ಬೃಂದಾವನ ಅದು, ಶಾಖಾ ಬೃಂದಾವನ ಪ್ರಪ್ರಥಮ. ಈಗ ಎಷ್ಟೊಂದು ಬೃಂದಾವನಗಳು ಪ್ರತಿ ಕ್ಷೇತ್ರದಲ್ಲೂ ನೋಡ್ತೀವಿ ರಾಯರ ಬೃಂದಾವನ. ಪ್ರಪ್ರಥಮವಾದಂಥ ಮೃತ್ತಿಕಾ ಶಾಖಾ ಬೃಂದಾವನ ಆಗಿದ್ದು ಬಿಚ್ಚಾಲೆನಲ್ಲೇ. ಸ್ವತಃ ಅಪ್ಪಣಾಚಾರ್ಯ ಅದನ್ನು ಮಾಡ್ತಾರೆ ತುಂಗಭದ್ರಾ ತಟದಲ್ಲಿ.
ಅದು ಏಕಶಿಲಾ ಬೃಂದಾವನ, ಬಹಳ ವಿಶೇಷವಾಗಿ ಮಹಾಸನ್ನಿಧಾನ ಇರುವಂಥದ್ದು. ಆಮೇಲೆ ಅದರ ಪರಂಪರೆ ತುಂಬ ಶುರುವಾಗುತ್ತೆ. ನಮ್ಮ ಇತಿಹಾಸ ನೋಡಿದಾಗ ಬಹಳ ವಿಶೇಷ ಅಂದರೆ, ಶಿವಾಜಿ, ಛತ್ರಪತಿ ಶಿವಾಜಿಯ ಪುತ್ರ ರಾಜಾರಾಮ ಭೋಸಲೆ ಆಗಲೇ ರಾಯರ ಬೃಂದಾವನ ಮಾಡಿದ್ದ ಅಂತ ಅತ್ಯಂತ ಪ್ರಾಚೀನವಾದ್ದು, ತುಂಬ ಪ್ರಾಚೀನವಾದದ್ದು. ರಾಜಾರಾಮ ಭೋಸ್ಲೆ ಅಂತ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ರ. ಛತ್ರಪತಿ ಶಿವಾರ ಶಿವಾಜಿ ಮಹಾರಾಜರು ರಾಯರ ಅನನ್ಯ ಭಕ್ತರು, ವಿಶೇಷ ಅನುಗ್ರಹ ಪಡಿತಾರೆ. ಮತ್ತೆರಡನೇದು, ಅದ ನಂತರ ಅವರು ಸ್ವತಃ ಅವರು ಮಾಡಿದಂಥ ಜಾಗನೇ ಹಳೇ ನಗರ ಅಂತ ಬಹಳ ಪ್ರಚಲಿತ. ಅದು ಹಳೇ ನಗರ ಅಂತ ಅಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ, ಬಹಳ ಪ್ರಾಚೀನವಾದ್ದು. ಮತ್ತೆರಡು, ನಮ್ಮ ಕರ್ನಾಟಕದ ಹಾನಗಲ್, ಹಾನಗಲ್ನಲ್ಲಿ ಬೃಂದಾವನ ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲೇ ರಾಯರು ಬೃಂದಾವನಸ್ಥರಾದಂಥ ವರ್ಷದಲ್ಲೇ ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲೇ ಹಾನಗಲ್ನಲ್ಲಿ ಶಾಖಾ ಬೃಂದಾವನ ಆಯಿತು ಅಂತ ಉಲ್ಲೇಖ ಇದೆ. ನಮ್ಮ ಕರ್ನಾಟಕದ ಇನ್ನೊಂದು ಭಾಗ ಬೂದಿಕೋಟೆ, ಇದು ಇಲ್ಲೇ ನಮ್ಮ ಕೋಲಾರ ಜಿಲ್ಲೆಯಲ್ಲಿರುವಂಥ ಬೂದಿಕೋಟೆಯಲ್ಲಿ ಸಾವಿರದ ಆರುನೂರ ಎಂಬತ್ತೊಂದರಲ್ಲಿ ರಾಯರ ಬೃಂದಾವನ ಆಯಿತು. ನೋಡಿ ಎಷ್ಟು ಹಳೆಯದದು. ಈ ಕಲ್ಯಾಣಿ ವಂಶಸ್ಥರು ಮಾಡಿದ್ರು ಅದನ್ನು ಅಂಥೇಳಿ ಉಲ್ಲೇಖ ಇದೆ. ಹೀಗೆ ಇವತ್ತು ಅನೇಕ ಶಾಖಾ ಮಠಗಳು ರಾಯರ ಬೃಂದಾವನದಿಂದ, ಮೂಲ ಬೃಂದಾವನದಿಂದ ಮೃತ್ತಿಕೆಯನ್ನು ತಗೊಂಡು ಹೋಗಿ ಹೋಗಿ ಅಲ್ಲೆಲ್ಲ ಸ್ಥಾಪನೆ ಮಾಡ್ತಾರೆ. ಇದರ ಉದ್ದೇಶ ಏನು ಅಂದರೆ, ರಾಯರು ಎಲ್ಲೆಲ್ಲಿ ಭಕ್ತರಿದ್ದಾರೆ ತಾವೇ ಅಲ್ಲಿಗೆ ಹೋಗ್ತಾರೆ. ನೋಡಿ, ಪರಿವ್ರಾಜಕರು ಒಂದು ಕಡೆ ನಿಲ್ಲಲ್ಲ ಯಾವಾಗಲೂ. ಎಲ್ಲೆಲ್ಲಿ ಅನೇಕ ಹಳ್ಳಿಗಳು, ಊರುಗಳು, ನಗರಗಳಿಗೆ ಹೋಗಿ ಅಲ್ಲಿರುವಂಥ ಭಕ್ತಾದಿಗಳಿಗೆ ಭಗವಂತನಲ್ಲಿ ಭಕ್ತಿ ಬರೋ ಹಾಗೆ ಮಾಡ್ತಾರೆ. ಅವರಲ್ಲಿ ಏನಾದ್ರು ಧರ್ಮಕ್ಕೆ ಸಂಬಂಧಪಟ್ಟಾಗ ಏನಾದ್ರು ಸಂಶಯಗಳಿದ್ದರೆ ಅದನ್ನೆಲ್ಲ ನಿವಾರಣೆ ಮಾಡಿ ಭಗವಂತನ ಅನನ್ಯ ಭಕ್ತಿ ಬರೋ ಹಾಗೆ ಮಾಡ್ತಾರೆ. ಗುರುವಿನ ನಿಜವಾದಂಥ ಕರ್ತವ್ಯ ಅದೇನೆ. ಅವನು ನಿಜವಾದ ಗುರು. ಅವನಿಗೆ ಲೌಕಿಕ ವಿದ್ಯೆ ಹೇಳಿಕೊಟ್ಟು ಹಣ ಹೇಗೆ ಸಂಪಾದನೆ ಮಾಡ್ಬೋದು, ಕೀರ್ತಿ ಹೇಗೆ ಸಂಪಾದನೆ ಮಾಡ್ಬೋದು, ಎಲ್ಲರ ಮೇಲೆ ಅಧಿಕಾರಿ ಹೇಗೆ ಆಗೋದು, ಇದಿಷ್ಟೇ ಅಲ್ಲ. ಅದು ಬೇಕು ನಿಜ, ಅದೇ ಮುಖ್ಯ ಅಲ್ಲ. ಆದರೆ ಅಂಥ ಭಗವಂತನನ್ನು, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂಥ ಭಗವಂತನನ್ನು ಪಡೆಯೋಕ್ಕೆ ಸಾಧ್ಯ ಇದೆಯಪ್ಪ? ಹೇಗೆ ಸಾಧ್ಯ, ಅದೆಷ್ಟು ಸುಲಭ ಅನ್ನೋದನ್ನು ತಿಳಿಸ್ಕೊಡೋ ಅಂಥವು ನಿಜವಾದಂಥ ಗುರು. ಆ ಸ್ಥಾನದಲ್ಲಿ ರಾಯರು ನಿಲ್ತಾರೆ ವಿಶೇಷವಾಗಿ. ಹೀಗೆ ಇವತ್ತು ಸಹಸ್ರಾರು ಬೃಂದಾವನಗಳನ್ನು ನಾವೆಲ್ಲ ಕಡೆ ನೋಡ್ತೀವಿ. ಹಾಗೆ ರಾಯರು ಎಲ್ಲ ಕಡೆ ಇದ್ದು ಅವ್ರು ಮಾಡುವಂಥ ಎಲ್ಲ ಕಾರ್ಯ, ಅವ್ರು ಮಾಡುವಂಥ ಅನುಗ್ರಹಕ್ಕೆ ನಾವು ಸದಾ ತಿಳಿಬೇಕು. ಯಾರು ಸಾಕ್ಷಿ ಅಂದರೆ ಸಾಕ್ಷಿ ಹಯಸ್ಯೋತ್ರಹಿ, ಆ ಹಯಗ್ರೀವ ದೇವರೇ ಸಾಕ್ಷಿ. ರಾಯರೇನು ಆದೇಶ ಕೊಟ್ಟರು ಅದೇ ಆ ರೀತಿಯಲ್ಲೇ ನಾವು ಎಲ್ಲ ಯಾವ ಬೃಂದಾವನಕ್ಕೆ ಹೋಗಲಿ, ನಾವು ಆಗಲೇ ಕಳಸಲೇ ಹೇಳಿದಾಗೇನೆ ಮಂತ್ರಾಲಯದ ಬೃಂದಾವನ ಕಲ್ಪವೃಕ್ಷ ಅದಲ್ಲೇ ನಿಂತಿರುತ್ತೆ.
ಏನೇನು ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೂ ಒಂದೊಂದು ದಿವ್ಸಕ್ಕೆ ಒಂದೊಬ್ಬರು ಒಂದೊಂದು ಕಥೆಗಳು ಹೇಳ್ತಾರೆ. ಎಷ್ಟು ಜನ, ಲಕ್ಷಾಂತರ ಜನ ವಿಚಿತ್ರ ವಿಚಿತ್ರ ಅನುಭವಗಳು ಹೇಳ್ತಾರೆ, ರಾಯರು ಯಾವ ರೀತಿ ನಮ್ಗೆ ಅನುಗ್ರಹ ಮಾಡಿದ್ರು ಅಂತ. ಇವರಲ್ಲಿದ್ದಂಥ ದೃಢ ವಿಶ್ವಾಸಕ್ಕೆ ಹೇಗೆ ರಾಯರು ಅನುಗ್ರಹ ಮಾಡಿದ್ರು, ಎಷ್ಟೊಂದು ಕಥೆಗಳು ಎಲ್ಲೆಲ್ಲೋ ಹೇಳ್ತಾರೆ, ಕಲ್ಪನೆ ಕೂಡ ಮಾಡ್ಕೊಳಕ್ಕಾಗಲ್ಲ ನಾವು. ಹಾಗೆ ಅದು ಕಲ್ಪವೃಕ್ಷ ಇದ್ದ ಹಾಗೆ. ಇದು ಶಾಖಾ ಮಠಗಳು ನಾವು ಎಲ್ಲೆಲ್ಲ ಹೋಗ್ತೀವಿ, ಯಾವ್ಯಾವ ಊರಲ್ಲಿ ರಾಯರ ಮಠಕ್ಕೆ ಹೋಗ್ತೀವಿ, ಅದು ಕಾಮಧೇನು ಇದ್ದಾಗೆ. ಅಲ್ಲಿರೋದು ಕಲ್ಪವೃಕ್ಷ, ಕಾಮಧೇನು ಎಲ್ಲ ಕಡೆ ಓಡಾಡ್ತಿರುತ್ತೆ. ಹಾಗೆ ಕಾಮಧೇನು ಇದ್ದಾಗೆ ತನ್ನ ಭಕ್ತರು ಇದ್ದಲ್ಲೇ ತಾವು ಹೋಗಿ ನೆಲೆಸಿ. ನಾನು ಆಗಲೇ ಸುಜ್ಞಾನೇಂದ್ರ ತೀರ್ಥರ ಕಥೆಯಲ್ಲಿ ನಾವು ಶ್ರವಣ ಮಾಡಿದ್ವಿ, ನಂಜನಗೂಡಿಗೆ ನಾನೇ ಬರ್ತೀನಪ್ಪ ನಿನ್ನಿದ್ದ ಕಡೆ ಅಂಥೇಳಿ. ಈ ರೀತಿ ಬೇಕಾದಷ್ಟು ಕಡೆ ರಾಯರು ಅನುಗ್ರಹ ಮಾಡಿದ್ದಾರೆ. ಅಂಥ ಮಹಾನ್ ಭಾವರನ್ನು ಉಪಾಸನೆ ಮಾಡ್ತಾ ನಮ್ಮ ಜೀವನದಲ್ಲಿ ನಿಜವಾದ ಬೆಳಕು ಕಾರಣ ಭಗವಂತನ ಅನುಗ್ರಹ ಪಡೆಯೋಣ. ಮತ್ತು ಆ ಬೆಳಕು ಕಾರಣ ಇದಕ್ಕೆ ಸೇತುವೆ ಯಾರು, ಮಾರ್ಗದರ್ಶನ ಯಾರು, ಬೆಳಕು ಯಾರು, ನಮ್ಮ ಹಿಂದೆ ನಿಂತಿರೋ ಶಕ್ತಿ ಯಾರು ಅಂದರೆ ರಾಘವೇಂದ್ರ ಸ್ವಾಮಿಗಳು. ಅದು ನಮ್ಮ ನೆನಪಿರಲಿ.